ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ಜಾತ್ರಾ ನಿಮಿತ್ತ ದೇವರು ಕೊಟ್ಟ ತಂಗಿ ಸಾಮಾಜಿಕ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ನಂದಿಹಾಳ ಕೊಡೇಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಬಸವನ ಬಾಗೇವಾಡಿಯ ಹಿರೇಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀ ಈರಸಂಗಯ್ಯ ಕೊಡೇಕಲ್ ಮಠ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮನಗೂಳಿಯ ವಿನಾಯಕ್ ಬ್ಯಾಂಕ್ ಅಧ್ಯಕ್ಷರಾದ ವಿಶ್ವನಾಥಗೌಡ ಪಾಟೀಲ್, ಬಸವನ ಬಾಗೇವಾಡಿಯ ಕಾಂಗ್ರೆಸ್ ಮುಖಂಡರಾದ ಸಂಗಮೇಶ್ ಓಲೇಕಾರ್, ಬಿಜೆಪಿ ಮುಖಂಡ ನಾಗರಾಜ್ ಗುಂದಗಿ, ಬಸವರಾಜ ಡೊಮ್ನಾಳ್, ಗುತ್ತಿಗೆದಾರರಾದ ಚಂದ್ರಶೇಖರ್ ದೊಡಮನಿ ಸೇರಿದಂತೆ ಗ್ರಾಮದ ಗಣ್ಯರು, ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
ನಾಟಕ ಅಂದ್ರೆ ಒಂದು ಅರವತ್ನಾಲ್ಕು ಕಲೆಗಳೆಲ್ಲವೂ ಕೂಡ ಪರಮಾತ್ಮನಿಂದ ಬಂದವು. ಆ ಪರಮಾತ್ಮನ ಒಂದು ಸ್ವರೂಪದಿಂದ ಬಂದಂತ ಈ ಕಲೆ ಅತ್ಯಂತ ಉತ್ತಮವಾದ. ಇದು ಹಂಸ ಕ್ಷೀರ ನ್ಯಾಯದಂತೆ ಇದನ್ನ ನಾವು ನಾಟಕದಲ್ಲಿ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದ. ಆ ಕೆಟ್ಟದ್ದನ್ನು ಅದರ ಪರಿಣಾಮ ಏನಾಗ್ತದೆ ತಿಳ್ಕೊಂಡು ಅದನ್ನು ಬಿಟ್ಟು ಒಂದು ಒಳ್ಳೆಯದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಒಂದು ಕಲಾಕಾರರು ಈ ಸುಂದರ ಜಾತ್ರಾ ಮಹೋತ್ಸವಕ್ಕೆ ಕಲಾಕಾರರು ಅತ್ಯಂತ ಬಡವರಿದ್ರು ಕೂಡ ಇಂಥ ಒಂದು ಕಲೆಯನ್ನ ಹೊರಹಾಕ್ತಾರ. ಆ ಕಲೆಗೆ ನೀವು ತನುಮನ ಧನ ಸಹಾಯ ಮಾಡಿ ಅವರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಇಲ್ಲಿ ನಾಟಕ ನಡೀತದೆ, ನಮ್ಮ ಊರ ನಾಟಕ ನೋಡಕ ಬಂದಿವಿ ಅಂತ ಹೇಳಕತ್ತಾರ. ಆದ್ರ ನಾನೇನು ಬಳೋತ್ ಮಾತಾಡೋದಿಲ್ಲ. ಈ ಪರಂಪರೆಯನ್ನು ನೋಡಿದಾಗ ಪರಂಪರೆ ಬಗ್ಗೆ ಕೇಳ್ತಾ ಇದ್ದೆ ನಾನು ಇನ್ನೂವರೆಗೂ ಸ್ವಾಮೀಜಿಗಳ ಬಗ್ಗೆ. ನಿಜವಾಗ್ಲೂ ಕೂಡ ವಿಶ್ವಗುರು ಬಸವಣ್ಣವರ ಏನು ಕಲ್ಯಾಣ ಕ್ರಾಂತಿಯ ನಂತರದ ಈ ಪರಂಪರೆಯನ್ನ ಮುಂದುವರಿತು ಅನ್ನೋದನ್ನ ಇಲ್ಲಿ ನಮಗೆ ತಿಳಿಸ್ಕೊಟ್ರು. ನಾನು ಕೊಡೇಕಲ್ಲಕ್ಕೂ ಹೋಗಿದ್ದೆ, ಇಲ್ಲಿ ಕೂಡ ಬಂದಿದ್ದೆ. ಈ ಪರಂಪರೆ ಬಹಳಷ್ಟು ದೊಡ್ಡ ಪರಂಪರೆ, ನಮ್ಮ ವಚನ ಸಾಹಿತ್ಯವನ್ನು ಉಳಿಗೆಗಾಗಿ ನಡೆದಂತ ದೊಡ್ಡ ಪರಂಪರೆ ಅಂದ್ರೆ ಅದು ಕೊಡೇಕಲ್ಲ ಬಸವೇಶ್ವರರ ಪರಂಪರೆ ಅನ್ನೋದು ನಾನು ಬಹಳ ಎತ್ತರದಲ್ಲಿ ಹೇಳಬಹುದು. ಆ ವಚನ ಸಾಹಿತ್ಯವನ್ನ ಮತ್ತೆ ಅದನ್ನ ಪರಿಷ್ಕರಣೆ ಮಾಡಿ ಇಡೀ ಜಗತ್ತಿಗೆ ಮುದ್ರಣ ರೂಪಕ್ಕೆ ತಂದು ಕೊಟ್ಟಂತವ್ರು ಯಾರಪ್ಪ ಅಂತಂದ್ರೆ ವಚನ ಪಿತಾಮಹ ಫಗು ಹಳಕಟ್ಟಿಯವರು. ಅವರು ಬಹಳ ದೊಡ್ಡ ಕೆಲಸ ಮಾಡ್ತಾರೆ. ಆ ಕೆಲಸವನ್ನು ಮಾಡಿ ಇವತ್ತು ಇಡೀ ವಚನ ಸಾಹಿತ್ಯಕ್ಕೆ ಒಂದು ಕ್ರಾಂತಿಯನ್ನ ಕೊಟ್ಟಂತವ್ರು ನಮ್ಮ ಫಗು ಹಳಕಟ್ಟಿಯವರು. ಫಗು ಹಳಕಟ್ಟಿಯವರ ಒಂದು ಜೀವನ ನೋಡಿದಾಗ
ಹಮ್ಮಿಕೊಂಡಂತ ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಅಪ್ಪಗಳ ಪಾದಕ್ಕೆ ಹಣೆಮಣೆದು, ಅದೇ ರೀತಿ ನಂದ್ಯಾಳದ ಈ ಕೊಡೇಕಲ್ ಮಠದ ಪರಮ ಪೂಜ್ಯ ಸಂಗಯ್ಯ ಕೊಡೇಕಲ್ ಮಠ ಪೂಜ್ಯರ ಪಾದಕ್ಕೂ ಕೂಡ ಹಣೆಮಣೆದು, ಇನ್ನೋರ್ವ ಇರ್ಸಂಗಯ್ಯ ಕೊಡೇಕಲ್ ಮಠ ಪೂಜ್ಯರ ಪಾದಕ್ಕೂ ಕೂಡ ಹಣೆಮಣೆದು, ಈಗ ವೇಳೆನೂ ಬಹಳ ಆಗ್ಯದ, ದಯಮಾಡಿ ವೇದಿಕೆ ಮೇಲೆ ಇದ್ದವ್ರು ಹೆಚ್ಚಿಗೆ ಮಾತಾಡಿದ್ರ ತಾವು ಕೇಳೋ ಸ್ಥಿತಿಯೊಳಗ್ ತಾವು ಇಲ್ಲ. ಅದಕ್ಕೆ ಅದನ್ನ ಮನಗಂಡು ಎರಡೇ ಎರಡು ನಿಮಿಷನಾಗ ಒಂದ್ ಎರಡು ಮಾತು ಹೇಳ್ಕಿಸಿಂದ ನನ್ನ ಮಾತುಗಳನ್ನ ನಾನು ಮುಗಿಸ್ತೀನಿ. ತ್ರಿಕಾಲ ಜ್ಞಾನಿ ಏನು ಈ ಕೊಡೇಕಲ್ ಬಸವೇಶ್ವರರ ಬಗ್ಗೆ ಹೇಳ್ಬೇಕಂದ್ರ ಆ ಜ್ಞಾನಿಗಳು ಹದಿನೈದನೇ ಶತಮಾನದಲ್ಲಿ, ಅಪ್ಪ ಬಸವಣ್ಣ ಹೆಂಗ ಹನ್ನೆರಡನೇ ಶತಮಾನದಲ್ಲಿ ಈ ಜಗತ್ತಿಗೆ ಸಮಾನತೆಯನ್ನು ಸಾರಿ ಹೋದ, ಅದೇ ರೀತಿ ಕೊಡೇಕಲ್ ಬಸವೇಶ್ವರರು ಹದಿನೈದನೇ ಶತಮಾನದಲ್ಲಿ ಅವರೂ ಕೂಡ ಈ ಭೂಮಿ ಮೇಲೆ ಇರ್ತಕ್ಕಂತ ಈ ಗಂಡು ಹೆಣ್ಣು ಅಂತಕ್ಕಂಥದ್ದು ಎರಡೇ ಜಾತಿ, ಮತ್ತಾವುದೇ ಜಾತಿ ಇಲ್ಲ, ಎಲ್ಲರೂ ಸರಿ ಸಮಾನರು ಅಂತಕ್ಕಂತ ಮಾತನ್ನ ಈ ಜಗತ್ತಿಗೆ ತಿಳಿಯ ಕೊಡಿಸುವ ಮೂಲಕ ಏನು ಈ ಜಗತ್ತಿನಲ್ಲಿ ಮುಂದೆ ಏನ್ ಆಗು ಹೋಗುಗಳದಾವು ಅವಕ್ಕೂರ್ನ ತಮ್ಮ ದಿವ್ಯ ಜ್ಞಾನದಿಂದ ಮುಂದಾಲೋಚನೆಯಿಂದ ಅವರು ಸಾಕಷ್ಟು ತಮ್ಮ ವಚನಗಳಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಇವತ್ತು ಅವರು ಅವಾಗ ಹದಿನೈದನೇ ಶತಮಾನದಾಗ ಈ ಕೊಡೇಕಲ್ ಬಸವೇಶ್ವರರು ಏನು ತಾವು ದಿವ್ಯ ಜ್ಞಾನದಿಂದ ಬರೆದಾರ, ಅದೇ ರೀತಿ ಇವತ್ತಿಗೂ ನಮ್ಮ ಜಗತ್ತು ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಮಣಗಾಣಬೇಕಾಗ್ಯದ. ಯಾಕಂದ್ರ ಇವತ್ತಿನ ದಿನ ಅಂತ ಒಂದು ಪರಮ ಪೂಜ್ಯರ ಒಂದು ಜಾತ್ರೆಯ ನಿಮಿತ್ತ ಈ ನಂದ್ಯಾಳ ಗ್ರಾಮದಲ್ಲಿ ಇರ್ತಕ್ಕಂತ ಎಲ್ಲಾ ಯುವಕರು ಸೇರ್ಕೊಂಡು ಪ್ರತಿ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ತಾವು ಆ ಜಾತ್ರೆಯನ್ನ ನಡೆಸ್ತೀವಿ. ಅದರ ಜೊತೆಗೆ ನಮ್ಮ ಕುಂಶಿ ಸಾವುಕಾರ ಹೇಳಿದಂಗ.